ಬಾಕ್ಲು ತೆಗೆದ ತಕ್ಷಣ ಆಚೆ ಏನಕ್ಕೆ ಹೋಯ್ತೀಯಾ?
ಅಡುಗೆ ಅಡುಗೆ ಮನೆಗೆ ಹೋಗಿ ಕುಕ್ಕರ್ ಕುಕ್ಕರ್ ತಗೊಂಡು ಆ ಮುಚ್ಚುಳದಲ್ಲಿ ತಲೆಗೆ ಹೊಡ್ಕೊಂಡವಳೆ.
ಏನಿಟ್ಟಿದ್ಯಾ ಅಲ್ಲಿ? ಈಗಲೇ ಅಡ್ಗೆ ಮಾಡ್ಬಿಡ್ತೀಯ ನೀನು? ಈಗಲೇ ಅಡ್ಗೆ ಮಾಡ್ಬಿಡ್ತೀಯ ನೀನು? ಏನಕ್ಕೆ ಕಿರ್ಚ್ಕೋತೀಯ? ಏನಕ್ಕೆ ಕಿರ್ಚ್ಕೋತೀಯ ಹಂಗೆ? ಏಯ್ ಏಯ್, ಏನಕ್ಕೆ ಹೋಗಿ ಕಿರ್ಚ್ಕೋತೀಯ?
ಕಣ್ಣು ಮುಚ್ಕೊಂಡು ಹೋಗೋದು.
ಏನಕ್ಕೆ ಕಣ್ಣು ಮುಚ್ಕೊಂಡು ಹೋಯ್ತೀಯ ನೀನು? ಹಾ, ಅದೇನಕ್ಕೆ ಹೋಯ್ತೀಯ? ಅವೆಲ್ಲ ನೀನು ನನ್ಗೆ ಗೊತ್ತು, ಹಂಗೆ ಹೋಗೋದು. ಏನಕ್ಕೆ ಹೋಯ್ತೀಯ ಆತ? ಎಲ್ಲಿಗಾರ ತಲೆಗಿಲ್ಲ ಹೊಡ್ಕೊಂಡ್ರೆ ಯಾರು ನೋಡೋರು?
ಹೊಡ್ಕೊಂಡ್ಲು.
ಅಮ್ಮ ನೋಡ್ತಾರ? ನಿಮ್ಮ ಅಮ್ಮನ ಇಲ್ಲಿ ಕಾಯ್ಕೊಂಡಿರ್ತಾರ ನಿನ್ನ ಹಿಂದೆ.
ಅವಾಗಲೇ ಹೋಗಿ ಸೋಫಾಗೆ ತಲೆ ಹೊಡ್ಕೊಂಡ್ಲು.
ಸೋಫಾಗ್ ತಲೆ ಹೊಡ್ಕೊಂಡೇನ? ಏಯ್, ಸೋಫಾಗ್ ತಲೆ ಹೊಡ್ಕೊಂಡ? ಅವೆಲ್ಲ ಕತೆ ಬೇಕಾಗಿಲ್ಲ ನೀನು.
ಕಣ್ಣು ಮುಚ್ಕೊಂಡು ಹೋಗೋದು,
ಬಳೆ ಏನು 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 ಎಡ್ತಾಯ್ತು ಅದು ಇವಾಗ? ಏನಾಗೈತೆ ಅದು? ಏನಾಗೈತು ಬಳೆ ಇವಾಗ?
ಕಣ್ಣು ಮುಚ್ಕೊಂಡು ಓಡಾಡೋದು. ಯಾರು ಹೇಳ್ಕೊಟ್ಟಿದ್ದದು ಕೇಳಿ.
ಯಾರು ಹೇಳ್ಕೊಟ್ಟಿದ್ದ ಕಣ್ಣು ಮುಚ್ಕೊಂಡು ಓಡಾಡೋದು? ಏಯ್, ಇಲ್ಲಿ ಬಾಯಿನ.